ದೇಶದ ಕಾರ್ಯಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡು ಉಳಿದವರಿಗೆ ಮಾದರಿಯಾಗಿ ತನ್ನ ಜೀವನದಲ್ಲಿ ತನುಮನ ಧನದಿಂದ ಭಾರತದ ಈ ಮಣ್ಣಿನ ಋಣವನ್ನು ತೀರಿಸೋದಕ್ಕಾಗಿ ಜೀವನ ಪರ್ಯಂತ ಸಕ್ರಿಯನಾಗಿರಬೇಕು ಅನ್ನುವ ಸಂಕಲ್ಪ ತೊಟ್ಟು ಕೆಲಸ ಮಾಡುವಂಥವನು ಸ್ವಯಂ ಸೇವಕ. ಅವನವನ ಕೈಲಾದಷ್ಟು ಶಕ್ತಿ, ಸಾಮರ್ಥ್ಯ, ಪ್ರತಿಭೆ ಇರುವಷ್ಟು ಸ್ವಯಂ ಸೇವಕ ಮಾಡ್ತಾನೆ, ಅವಕಾಶ ಇರುವಷ್ಟು ಮಾಡ್ತಾನೆ. ಆದರೆ ಸಂಘದ ಸ್ವಯಂ ಸೇವಕರಿಂದ ಅಪೇಕ್ಷೆ ಇರುವಂಥದ್ದು ಇದ್ದಷ್ಟು ಮಾಡಬೇಕು ಅಂತಲ್ಲ, ಅದನ್ನು ಬೆಳೆಸಿಕೊಂಡು ಮಾಡಬೇಕು ಅನ್ನುವಂಥದ್ದು ನಿರೀಕ್ಷೆ. ನನಗೆ ಶಕ್ತಿ ಇದ್ದಷ್ಟು ಮಾಡ್ತೀನಿ ಅಂತಲ್ಲ, ಶಕ್ತಿನ ಬೆಳೆಸ್ಕೊಂಡು ಮಾಡಬೇಕು. ನನಗೆ ಸಮಯ ಸಿಕ್ಕಷ್ಟು ಮಾಡ್ತೀನಿ ಅಂತಲ್ಲ, ಸಮಯವನ್ನು ಅದಕ್ಕಾಗಿ ತೆಗೆದಿಟ್ಟು ಮಾಡಬೇಕು. ದೀನದಯಾಳ್ ಉಪಾಧ್ಯಾಯರು ಈ ಪರಂಪರೆಯ ಒಬ್ಬ ಶ್ರೇಷ್ಠ ಸ್ವಯಂ ಸೇವಕರು. ಅವರು ಸ್ವಯಂ ಸೇವಕರಾಗಿ ತನಗೆ ಸಾಧ್ಯವಿದ್ದಷ್ಟನ್ನು ಮಾಡಲಿಲ್ಲ. ಸ್ವಯಂ ಸೇವಕನಾಗಿರಬೇಕಾದ್ರೆ ತನಗೇನೇನಿರಬೇಕು ಅಂತ ಅವರು ಸಂಘದಿಂದ ಅಪೇಕ್ಷೆ ಇದೆಯೋ, ತಾನು ಸಂಕಲ್ಪ ತೊಟ್ಟರೋ ಅದನ್ನ ಮಾಡ್ಕೊಳ್ತಾ ಬಂದರು. ಹಾಗಾಗಿ ಅವರನ್ನು ಇವತ್ತು ನಾವು ನೆನೀತಾ ಇದ್ದೇವೆ. ಅವ್ರು ಸಂಸ್ಮರಣೆ ಆಗ್ತಿರೋದು ಅದಕ್ಕಾಗಿ. ಅಂತ ಒಬ್ಬ ಶ್ರೇಷ್ಠ ಸ್ವಯಂ ಸೇವಕ, ಒಬ್ಬ ಆದರ್ಶ ಸ್ವಯಂ ಸೇವಕ.